ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಮೆಂತೆ ದೋಸೆ ಮಾಡೋದು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗೋ ಸಾಮಗ್ರಿ 1 ಕಪ್ ರೈಸು, 1/4 ಕಪ್ ಮೆಂತೆ, ಹಾಗೆ ಒಂದು ಮುಷ್ಟಿಯಷ್ಟು ಅವಲಕ್ಕಿ. ನೆನೆಸಿಟ್ಬಿಟ್ಟು ಒಂದು 3-4 ಗಂಟೆ ರಾತ್ರಿನೇ ಹೀಗೆ ರುಬ್ಬಿ ಇಟ್ಕೊಂಡಿರಬೇಕು. ಮುಚ್ಚಿಟ್ಬಿಟ್ಟು ಬೆಳಿಗ್ಗೆ ದೋಸೆ ಮಾಡೋಷ್ಟೊತ್ತಿಗೆ ಅದು ಚೆನ್ನಾಗಿ ಹುದುಗಿ ಬಂದಿರುತ್ತೆ. ಬೆಳಿಗ್ಗೆ ನೀವು ಈ ರೀತಿ ಹಂಚಿಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ನೀರು ಹಾಕಿಬಿಟ್ಟು ಅದಕ್ಕೆ ದೋಸೆ ಹಾಕಿ ಈ ರೀತಿ ನೀಟಾಗಿ ತೆಳ್ಳಗೆ ಬರುತ್ತೆ. ಅದು ಏನೂ ತೊಂದರೆ ಇಲ್ಲದೆ ಬರುತ್ತೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರುತ್ತೆ. ತುಂಬ ಹೆಲ್ದಿ, ತುಂಬ ಟೇಸ್ಟಿಯಾಗಿರುತ್ತೆ. ಬೇರೆ ಥರ ದೋಸೆ, ಒಂದೇ ಥರ ಉದ್ದಿನ ದೋಸೆ ಮಾಡೋಕ್ಕಿಂತ ನಾವು ಈ ರೀತಿ ಮೆಂತೆ ಕಾಳಿನ ಯೂಸಸ್ ನಿಮಗೆ ಗೊತ್ತಿರುತ್ತೆ. ಅದು ಎಷ್ಟು ಫೈಬರಸ್ಸು, ಎಷ್ಟು ಡಯಾಬಿಟೀಸ್ಗೆ ಒಳ್ಳೆಯದು, ಹೀಗೆ ತುಂಬ ಯೂಸಸ್ ಇದೆ. ನಾವು ಸಣ್ಣ ಸಣ್ಣದಕ್ಕೂ ಡಾಕ್ಟರ್ಸ್ ಹತ್ರ ಓಡೋಕ್ಕಿಂತ ಮನೆಯಲ್ಲೇ ಹೀಗೆ ಏನಾದರೂ ಬೇರೆ ಬೇರೆ ಥರ ನಮ್ಮ ಒಳ್ಳೆ ಆರೋಗ್ಯಕ್ಕೆ ಹೆಲ್ಪ್ಫುಲ್ ಆಗುವಂಥದ್ದು ಮಾಡ್ಕೊಳ್ತಾ ಇದ್ದರೆ ನಮ್ಮ ಪ್ರತಿಯೊಂದಕ್ಕೂ ಡಾಕ್ಟ್ರ್ ಹತ್ರ ಓಡ್ತಾ ಇರಬೇಕಾಗಿಲ್ಲ. ಕಾನ್ಸ್ಟಿಪೇಷನ್ನಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಡಯಾಬಿಟಿಸ್ಗೆ ಒಳ್ಳೆಯದು, ಒಳ್ಳೆ ಫೈಬರು, ಮಿನರಲ್ ಎಲ್ಲ ಇರುತ್ತೆ ಅದರಲ್ಲಿ. ನೋಡಿ, ಈ ರೀತಿ ಎಷ್ಟು ನೀಟಾಗಿ ಬಂದು ಹೇಳ್ತು. ಅದ್ರಲ್ಲಿ ಮಾಡಿದೆ. ಅದಕ್ಕೆ ನಾನು ಪೀನಟ್ ಚಟ್ನಿ ಜೊತೆ ಜೋನಿ ಬೆಲ್ಲ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿದೆ ಮೆಂತೆ ದೋಸೆ. ಸೊ ಇದೇನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.